ನಮಸ್ಕಾರ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ಶಿಲ್ಪಾ. ಈಗ ಹೆಡ್ಲೈನ್ಸ್. ನಗರಸಭೆ ಅಧಿಕಾರಿಗಳೊಂದಿಗೆ ಕ್ಷೇತ್ರದ ಶಾಸಕರಾದ ಸ್ವರೂಪ್ ಪ್ರಕಾಶ್ ಕಟ್ಟಿನಕೆರೆ ಮಾರುಕಟ್ಟೆಗೆ ಭೇಟಿ. ಸಕಲೇಶಪುರದ ವೀರಯೋಧ ಎಕೆ ಸಾಗರ್ ಹುತಾತ್ಮರಾಗಿ ಇಪ್ಪತ್ತೆರಡು ವರ್ಷ ಕಳೆದರೂ ಜಿಲ್ಲಾಡಳಿತವಾಗಲಿ ಅಥವಾ ತಾಲೂಕು ಆಡಳಿತವಾಗಲಿ ಅವರ ಸ್ಮಾರಕ ನಿರ್ಮಾಣ ಮಾಡದೇ ಇರುವುದು ಬೇಸರದ ಸಂಗತಿ, ಶಾಸಕ ಸಿಮೆಂಟ್ ಮಂಜು ಹೇಳಿಕೆ. ಮತ್ತು ಹೆಲ್ಮೆಟ್ ಧರಿಸಿ ಜೀವ ಉಳಿಸಿ ಘೋಷವಾಕ್ಯದೊಂದಿಗೆ ಸ್ಮಾರ್ಟ್ ವ್ಯಾಲ್ಯೂ ಸಂಸ್ಥೆಯಿಂದ ರಸ್ತೆ ಸುರಕ್ಷತಾ ಜಾಗೃತಿ ಜಾಥಾ. ವಾರ್ತೆಗಳ ವಿವರ. ನಗರಸಭೆ ಅಧಿಕಾರಿಗಳೊಂದಿಗೆ ಕಟ್ಟಿನಕೆರೆ ಮಾರುಕಟ್ಟೆಗೆ ಕ್ಷೇತ್ರದ ಶಾಸಕರಾದ ಸ್ವರೂಪ್ ಪ್ರಕಾಶ್ ಭೇಟಿ ನೀಡಿ ವ್ಯಾಪಾರಿಗಳ ಕುಂದುಕೊರತೆಗಳನ್ನು ಆಲಿಸಿದರು. ಕ್ಷೇತ್ರದ ಶಾಸಕರಾದ ಸ್ವರೂಪ್ ಪ್ರಕಾಶ್ ಅವರು ಕಟ್ಟಿನಕೆರೆ ಮಾರುಕಟ್ಟೆಗೆ ಭೇಟಿ ನೀಡಿ ವ್ಯಾಪಾರಿಗಳ ಕುಂದುಕೊರತೆಗಳನ್ನು ಆಲಿಸಿ ಸ್ಥಳದಲ್ಲೇ ಅಧಿಕಾರಿಗಳಿಗೆ ಸಮಸ್ಯೆಗಳನ್ನು ತಿಳಿಸಿ ಶೀಘ್ರದಲ್ಲೇ ಪರಿಹರಿಸುವಂತೆ ಸೂಚಿಸಿದರು. ನಂತರ ದೇವಗೆರೆಯ ಸುತ್ತಮುತ್ತ ಕುಡಿಯುವ ನೀರಿನ ಸಮಸ್ಯೆ ಇದ್ದರಿಂದ ವ್ಯಾಪಾರಿಗಳಿಗೆ ತೊಂದರೆ ಉಂಟಾಗ್ತಿದ್ದು, ಇದನ್ನು ಮನಗಂಡ ಶಾಸಕರು ಸ್ಥಳದಲ್ಲೇ ನಗರಸಭೆ ಆಯುಕ್ತರಿಗೆ ಬೋರ್ವೆಲ್ ವ್ಯವಸ್ಥೆ ಮಾಡುವಂತೆ ಸೂಚಿಸಿದರು. ಇದೇ ವೇಳೆ ಸಂಬಂಧಪಟ್ಟ ನಗರಸಭಾ ಅಧಿಕಾರಿಗಳು ಉಪಸ್ಥಿತರಿದ್ದರು. ಎರಡ್ ಸಾವಿರದ ಎರಡು ಜೂನ್ ಮೂವತ್ತರಂದು ನಡೆದ ಸಾತ್ ಲಡಾಖ್ನ ಕಾರ್ಗಿಲ್ ಯುದ್ಧದಲ್ಲಿ ಶತ್ರುಗಳ ಗುಂಡಿಗೆ ಬಲಿಯಾದ ಸಕಲೇಶಪುರದ ವೀರಯೋಧ ಎಕೆ ಸಾಗರ್ ಅವರ ಇಪ್ಪತ್ತೆರಡನೇ ವರ್ಷದ ಹುತಾತ್ಮ ದಿನವನ್ನ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವ ಮೂಲಕ ಶಾಸಕ ಸಿಮೆಂಟ್ ಮಂಜುನಾಥ್ ಗೌರವ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಎಕೆ ಸಾಗರ್ ಅವರು ನಮ್ಮ ಊರಿನ ಹೆಮ್ಮೆಯ ಪುತ್ರ ಎಂದು ಹೇಳಲು ನಮಗೆ ಹೆಮ್ಮೆಯಾಗುತ್ತದೆ. ಕಾರಣ, ದೇಶಕ್ಕಾಗಿ ಕಾರ್ಗಿಲ್ ಯುದ್ಧದಲ್ಲಿ ಶತ್ರುಗಳ ವಿರುದ್ಧ ಯುದ್ಧವನ್ನು ಮಾಡಿ ಅನೇಕ ಶತ್ರುಗಳನ್ನು ಕೊಂದು ನಂತರ ವೀರಮರಣವನ್ನ ಅಪ್ಪುವ ಮೂಲಕ ಪ್ರಾಣತ್ಯಾಗ ಮಾಡಿದ್ದಾರೆ. ಎರಡ್ ಸಾವಿರದ ಎರಡರಲ್ಲಿ ಮರಣ ಹೊಂದಿದ ಸಂದರ್ಭದಲ್ಲಿ ಸರ್ಕಾರ ಹಾಗೂ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಅವರ ಪಾರ್ಥಿವ ಶರೀರವನ್ನ ಸಾವಿರಾರು ಸಂಖ್ಯೆಯಲ್ಲಿ ಮೆರವಣಿಗೆ ಮಾಡುವ ಮೂಲಕ ಎಕೆ ಸಾಗರ್ ಅವರ ಹುಟ್ಟೂರಾದ ಮಾರನಹಳ್ಳಿಯ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿರುವ ಕಂದಾಯ ಇಲಾಖೆಗೆ ಸೇರಿದ ಜಾಗದಲ್ಲಿ ಅಂತ್ಯಕ್ರಿಯೆ ಮಾಡಿ ಈ ಜಾಗದಲ್ಲಿ ಎಕೆ ಸಾಗರ್ ನೆನಪಿಗಾಗಿ ಅವರ ಸಮಾಧಿಗೆ ಒಂದು ಸ್ಮಾರಕ ಮಾಡುವ ಮೂಲಕ ಉದ್ಯಾನವನ ನಿರ್ಮಾಣ ಮಾಡುತ್ತೇವೆ ಎಂದು ಭರವಸೆಯನ್ನು ನೀಡಲಾಗಿತ್ತು. ಆದರೆ ಹುತಾತ್ಮರಾಗಿ ಇಪ್ಪತ್ತೆರಡು ವರ್ಷ ಕಳೆದರೂ ಜಿಲ್ಲಾಡಳಿತವಾಗಲಿ ತಾಲೂಕು ಆಡಳಿತವಾಗಲಿ ಅವರ ಸ್ಮಾರಕ ನಿರ್ಮಾಣ ಮಾಡದೇ ಇರುವುದು ಬೇಸರದ ಸಂಗತಿ. ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ಸರ್ಕಾರಕ್ಕೆ ಪತ್ರ ಬರೆಯುವ ಮೂಲಕ ಸಾಗರ್ ಅವರಿಗೆ ಗೌರವ ಸಲ್ಲಿಸುವಂತಹ ಕೆಲಸ ಮಾಡಲು ಪ್ರಾಮಾಣಿಕವಾಗಿ ಪ್ರಯತ್ನಿಸಲಾಗುವುದೆಂದರು.
ಇಪ್ಪತ್ತೆರಡು ವರ್ಷದ ಹಿಂದೆ ಸಾಗರ್ ಅವರು ಕಾರ್ಗಿಲ್ ಯುದ್ಧದಲ್ಲಿ ಮೃತಪಟ್ಟಿರ್ತಾರೆ. ಇವರು ನಮ್ಮ ದೇಶಕ್ಕೋಸ್ಕರ ಪ್ರಾಣ ತೆತ್ತಿರ್ತಕ್ಕಂಥ ಒಬ್ಬ ವೀರ ಯೋಧ ಆಗಿರ್ತಾರೆ. ನಿಜವಾಗ್ಲೂ ಕೂಡ ಇಂಥ ಒಬ್ಬ ವೀರ ಯೋಧ ನಮ್ಮ ಸಕಲೇಶಪುರದಲ್ಲಿ ಹುಟ್ಟಿರ್ತಕ್ಕಂಥದ್ದು ನಮ್ಮೆಲ್ಲರ ಹೆಮ್ಮೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಭಾವಿಸ್ತೀನಿ.
ಇದೇ ಸಂದರ್ಭದಲ್ಲಿ ಎರಡ್ ಸಾವಿರದ ಎರಡರಲ್ಲಿ ಅವತ್ತು ಏನು ಪಾರ್ಥಿವ ಶರೀರವನ್ನ ಕಾರ್ಗಿಲ್ನಿಂದ ಸಕಲೇಶಪುರಕ್ಕೆ ತಂದಂತ ಸಂದರ್ಭದಲ್ಲಿ ಅತಿ ಹೆಚ್ಚಿನ ಜನಸ್ತೋಮ ಈ ಭಾಗದಲ್ಲಿ ನೆರೆದಿತ್ತು. ನಾವೆಲ್ಲರೂ ಕೂಡ ಅವರಿಗೆ ಗೌರವ ಕೊಡೋದ್ರ ಮುಖಾಂತರ ಅವರ ಏನು ಅವರು ವೀರ ವೀರಮರಣವನ್ನು ಹೊಂದಿರತಕ್ಕಂಥ ಶವವನ್ನು ನಾವೆಲ್ಲರೂ ಕೂಡ ಸಕಲೇಶಪುರ ನಗರದಲ್ಲಿ ಮೆರವಣಿಗೆ ಮಾಡಿರ್ತಕ್ಕಂಥದ್ದು ಇಡೀ ಸಕಲೇಶಪುರ ಜನತೆಗೆ, ಜಿಲ್ಲೆ ಗೊತ್ತಿರ್ತಕ್ಕಂಥ ವಿಚಾರ. ಆ ಸಂದರ್ಭದಲ್ಲಿ ಜಿಲ್ಲಾಡಳಿತ ಆದಂತ ಜಿಲ್ಲಾಡಳಿತದಲ್ಲಿ ಕರ್ನಾಟಕ ಸರ್ಕಾರದ ವತಿಯಿಂದ ನಮ್ಮ ಬಿ ಬಿ ಶಿವಪ್ಪ ಶಾಸಕರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರ ಒಂದು ಭರವಸೆಯನ್ನು ನೀಡಿತ್ತು. ಮಾರನಹಳ್ಳಿಯಲ್ಲಿ ಆ ರಸ್ತೆ ಭಾಗದಲ್ಲಿ, ರಸ್ತೆ ಒಂದು ಎಡಭಾಗದಲ್ಲಿ ಅಲ್ಲಿರ್ತಕ್ಕಂಥ ಜಾಗವನ್ನು ಕೊಟ್ಟು ಅವರ ಸ್ಮಾರಕವನ್ನು ನಿರ್ಮಾಣ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮ ಸರ್ಕಾರದ ಅಂತಕ್ಕಂಥದ್ದು ಅವತ್ತು ಒಂದು ಮಾತನ್ನ ಕೊಟ್ಟಿತ್ತು. ಬಟ್ ಆ ಮಾತು ಇನ್ನೂ ಕೂಡ ಈಡೇರಿಲ್ಲ. ಇವತ್ತು ಅವ್ರ ಇಡೀ ಕುಟುಂಬದ ಸದಸ್ಯರು ಮತ್ತೆ ಅವರ ಸಮುದಾಯದ ಹಲವಾರು ಬಂಧುಗಳು ಕೂಡ ಮತ್ತೆ ಯಾರು ವೀರ ಯೋಧರ ಬಗ್ಗೆ ಅಪಾರವಾದ ಅಭಿಮಾನಿಗಳಿದೆ ಅವರು ಕೂಡ ಈ ಭಾಗದ ಸಂದರ್ಭದಲ್ಲಿ ಹಾಜರಿದ್ದಾರೆ. ನಾನು ಆದಷ್ಟು ಬೇಗ ಜಿಲ್ಲಾಡಳಿತಕ್ಕೆ ಒತ್ತಾಯವನ್ನು ಮಾಡ್ತೀನಿ. ನಾನು ಕೂಡ ಪತ್ರಿಕೆ ಮುಖಾಂತರ ಕೂಡ ಮನವಿನ ಮಾಡ್ತೀನಿ. ಈಗ ನಾನು ಆದಷ್ಟು ಬೇಗ ಒಬ್ಬ ವೀರ ಯೋಧನ ಹುತಾತ್ಮ ಏನಾಗಿದ್ದಾರೆ ಅವರಿಗೆ ಗೌರವ ಕೊಡ್ಬೇಕಾದ್ರೆ ನಮ್ಮೆಲ್ಲರ ಕರ್ತವ್ಯ ಇದೆ. ಆದಷ್ಟು ಬೇಗನೆ ಆ ಒಂದು ಏನು ಅವರ ಶವನ ಸಂಸ್ಕಾರ ಮಾಡಿರ್ತಕ್ಕಂಥ ಜಾಗ ಇದೆ, ಆ ಜಾಗದಲ್ಲಿ ಸರ್ಕಾರ ಆದಷ್ಟು ಬೇಗ ಆ ಜಾಗವನ್ನ ಆ ಒಂದು ಸ್ಮಾರಕ ಮಾಡೋ ಹೆಸರಿಗೆ ಕೊಟ್ಟು ಆದಷ್ಟು ಬೇಗ ಅದನ್ನು ಸ್ಮಾರಕ ನಿರ್ಮಾಣ ಮಾಡಬೇಕು ಅಂತೇಳಿ ನಮ್ಮೆಲ್ಲರ ಒತ್ತಾಯ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.
ಈ ಸಂದರ್ಭದಲ್ಲಿ ಜಯಮಾರುತಿ, ದೇವರಾಜು, ಬಿಜೆಪಿ ತಾಲೂಕು ಅಧ್ಯಕ್ಷ ಅಶ್ವಥ್ ಕೆಂಪೇಗೌಡ, ಯುವ ವೇದಿಕೆ ಅಧ್ಯಕ್ಷ ವಿಶಾಲ್ ಗೌಡ, ಬಿಕೆ ಮಹೇಶ್, ವಳಲಹಳ್ಳಿ ಪ್ರಸಾದ್ ಗೌಡ, ಬಿಜೆಪಿ ಮುಖಂಡ ಕಾಮನಹಳ್ಳಿ ರಾಜ್ಕುಮಾರ್, ಎಕೆ ಸಾಗರ್ ಸಹೋದರ ಸಂಜಯ್, ಸತೀಶ್ ನಲ್ಲುಲಿ ಹಾಜರಿದ್ದರು. ಸ್ಮಾರ್ಟ್ ವ್ಯಾಲ್ಯೂ ಸಂಸ್ಥೆಯಿಂದ ರಸ್ತೆ ಸುರಕ್ಷತಾ ಜಾಗೃತಿ ಅಂಗವಾಗಿ ಹೆಲ್ಮೆಟ್ ಧರಿಸಿ ಜೀವ ಉಳಿಸಿ ಘೋಷವಾಕ್ಯದೊಂದಿಗೆ ನಗರದ ಪ್ರಮುಖ ಬೀದಿಗಳಲ್ಲಿ ವಿದ್ಯಾರ್ಥಿಗಳೊಂದಿಗೆ ಅರಿವು ಮೂಡಿಸುವ ಜಾಥಾವನ್ನು ನಡೆಸಲಾಯಿತು. ಜಿಲ್ಲಾ ಕ್ರೀಡಾಂಗಣದ ಬಳಿಯಿಂದ ಹೊರಟ ರಸ್ತಾ ಸುರಕ್ಷತಾ ಜಾಗೃತಿ ಜಾಥಾವು ಹೊಸಲೈನ್ ರಸ್ತೆ ಮೂಲಕ ಪೆನ್ಷನ್ ಮೊಹಲಾ ಪೊಲೀಸ್ ಠಾಣೆ ಎದುರು ಕೆಲಸ ಸಮಯ ಅರಿವು ಮೂಡಿಸಿದರು. ನಂತರ ಸ್ಮಾರ್ಟ್ ವ್ಯಾಲ್ಯೂ ಸಂಸ್ಥೆಯ ಶಾಂತಕುಮಾರ್ ಮಾಧ್ಯಮದೊಂದಿಗೆ ಮಾತನಾಡಿ, ರಸ್ತೆ ಸುರಕ್ಷತಾ ಜಾಗೃತಿ ಜಾಥಾದ ಮೂಲಕ ಹೆಲ್ಮೆಟ್ ಧರಿಸದೆ ಅದೆಷ್ಟೋ ಬೈಕ್ ಚಾಲಕರು ತಮ್ಮ ಪ್ರಾಣವನ್ನೇ ಕೊಡುತ್ತಿದ್ದಾರೆ. ಯುವಕರು ಮತ್ತು ಯುವತಿಯರು ತಮ್ಮ ಹೇರ್ ಸ್ಟೈಲ್ ಹಾಳಾಗುತ್ತೆ ಎಂದು ಹೆಲ್ಮೆಟ್ ಧರಿಸುವುದಿಲ್ಲ. ಜಾಗೃತಿಗಾಗಿ ಇಂತಹ ಜಾಥಾವನ್ನ ಕರ್ನಾಟಕದ ಹದಿನೆಂಟು ಜಿಲ್ಲೆಗಳಲ್ಲಿ ಇಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇಂತಹ ಕಾರ್ಯಕ್ರಮವನ್ನು ಈಗಾಗಲೇ ಮೂರನೇ ಜಿಲ್ಲೆಯಾಗಿ ಹಾಸನದಲ್ಲಿ ಏರ್ಪಡಿಸಲಾಗುತ್ತಿದೆ ಎಂದರು. ಪ್ರತಿಯೊಬ್ಬರು ಹೆಲ್ಮೆಟ್ ಧರಿಸಿ ತಮ್ಮ ಪ್ರಾಣವನ್ನ ಉಳಿಸಿಕೊಳ್ಳಿ ಎಂದು ಅರಿವು ಮೂಡಿಸಲಾಗುತ್ತಿದೆ. ನಾವು ಸುರಕ್ಷಿತರಾಗಿ ದ್ವಿಚಕ್ರ ವಾಹನ ಚಲಾಯಿಸಿದರೂ ಹಿಂದಿನಿಂದ ಮತ್ತು ಮುಂದೆ ವ್ಯಕ್ತಿಗಳು ಯಾವ ರೀತಿ ವಾಹನದಲ್ಲಿ ಬರುತ್ತಾರೆ ಹೇಳುವುದಕ್ಕೆ ಆಗೋಲ್ಲ. ನಮ್ಮ ಜೀವ ಉಳಿಯಬೇಕಾದ್ರೆ ಹೆಲ್ಮೆಟ್ ಧರಿಸಲೇಬೇಕು. ಅರ್ಧ ಹೆಲ್ಮೆಟ್ ಧರಿಸಿದ್ರೆ ಅರ್ಧ ಸುರಕ್ಷತೆ ಮಾತ್ರ ಆಗುತ್ತಿದೆ ಎಂದು ಕಿವಿಮಾತು ಹೇಳಿದರು.
ಉದ್ದೇಶ ಏನಂತಂದ್ರೆ, ಒಂದ್ ಎರಡ್ ಮೂರ್ ತಿಂಗಳ ಹಿಂದೆ ನಮ್ಮ ಆಫೀಸಲ್ಲೇ ಒಂದು ಹುಡುಗರು, ಚಿಕ್ಕ ಮಕ್ಕಳು, ಕಾಲೇಜ್ ಹೋಗೋ ಮಕ್ಕಳು ಸ್ಕೂಟಿಯಲ್ಲಿ ಹೋಗ್ಬೇಕಾದ್ರೆ ಬೈಕ್ ಮೇಲಿಂದ ಒಂಚೂರು ಯಾರೋ ವೀಲಿಂಗ್ ಮಾಡ್ಕೊಂಡು ಬಂದ್ಬಿಟ್ಟು ಗುದ್ಬಿಟ್ಟಿದ್ರು. ಅವ್ರು ಹೆಲ್ಮೆಟ್ ನ ಧರಿಸಿರ್ಲಿಲ್ಲ. ಆ ಕಾರಣಕ್ಕಾಗಿ ಅವ್ರಿಗೆ ತಲೆಗೆ ಏಟಾಗಿತ್ತು ಆಗಿತ್ತು. ಸೊ ಹಾಗಾಗಿ ಇವತ್ ಪ್ರತಿಯೊಬ್ಬ ಯುವಕರು ಬೈಕ್ ಓಡಿಸ್ತಾರೆ, ಬಟ್ ಕಿಂತ ಅವ್ರು ಹೆಲ್ಮೆಟ್ ನ ಧರಿಸಂಗಿಲ್ಲ. ಎಲ್ಲೋ ಜಾಗದಲ್ಲಿ ಹೇರ್ ಸ್ಟೈಲ್ ಕಡಿಮೆ, ಇದು ಆಗ್ಬಿಡುತ್ತೆ, ನನ್ಗೆ ಹೇರ್ ಸ್ಟೈಲ್ ಕೆಟ್ಟೋಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ ಹೆಲ್ಮೆಟೇ ಧರಿಸೋದಿಲ್ಲ. ಆ ಕಾರಣಕ್ಕೆ ಇದೊಂದು ಆಯೋಜನ ನಾವು ಇಟ್ಕೊಂಡೇವೆ ನಾವು ಆರ್ಗನೈಸೇಷನ್ ಕಡೆಯಿಂದ. ಇವತ್ತಿದು ಪೂರಾ ಭಾರತದಲ್ಲಿ ಈ ಪ್ರೋಗ್ರಾಮ್ ನ ನಾವು ನಡೆಸ್ತಾ ಇದೀವಿ. ಇವತ್ತು ಆಲ್ರೆಡಿ ನಮ್ಮ ಕರ್ನಾಟಕದಲ್ಲಿ ಎರಡು ಡಿಸ್ಟಿಕ್ ಅಲ್ಲಿ, ಇದು ಮೂರನೇ ಡಿಸ್ಟಿಕ್ ಅಲ್ಲಿ ನಾವು ನಡೆಸ್ತಾ ಇರೋದು. ಸೊ ನಾವು ಪ್ರತಿಯೊಬ್ಬರಿಗೆ ಒಂದೇ ಮೆಸೇಜ್ ಕೊಡ್ತೀವಿ, ಯುವಕರಿಗೆ, ಅಕ್ಕದರಿಗೆ, ಅಮ್ಮದೇರಿಗೆ, ತಂದೆದೇರಿಗೆ ಅಥವಾ ಯಾರೇ ಅಂಕಲ್ ಅಂಟಿದೇರಿಗೆ, ಪ್ರತಿಯೊಬ್ಬರು ಹೆಲ್ಮೆಟ್ ನ ಧರಿಸಿ ನಿಮ್ಮ ಪ್ರಾಣನ ಉಳಿಸಿ ಅಂತ ನಾವು ಹೇಳೋಕೆ ರಿಕ್ವೆಸ್ಟ್ ಮಾಡ್ಕೋತೀವಿ. ನಮ್ಮ ಆರ್ಗನೈಸೇಷನ್ ಮುಖಾಂತರ, ನಮ್ಮ ಎಲ್ಲಾ ಸ್ಟೂಡೆಂಟ್ಸ್ ಮುಖಾಂತರ ನಾವು ಹೇಳ್ಕೊತಾ ಇದೀವಿ, ಹೆಲ್ಮೆಟ್ ನ ಧರಿಸಿ ನಿಮ್ ಪ್ರಾಣನ ಉಳಿಸಿ. ಯಾವುದೇ ಹೆಲ್ಮೆಟ್ ಇಲ್ದೇನೆ ಓಡಾಡ್ಬೇಡಿ ವಾಹನ ಮೇಲೆ. ನಾವು ಸುರಕ್ಷಿತವಾಗಿ ನಮ್ ರೋಡಿನ ಮೇಲೆ ಹೋಗ್ತಿರ್ಬೋದು, ಬಟ್ ಮುಂದಿನವ್ರು ಬರುವಂತ ವ್ಯಕ್ತಿ ಹೇಗ್ ಬರ್ತಾನ ಹೇಳಕ್ ಆಗಂಗಿಲ್ಲ. ನಮ್ ಜೀವ ಉಳಿಬೇಕಾದ್ರೆ ಹೆಲ್ಮೆಟ್ ನ ಧರಿಸ್ಲೇಬೇಕು. ಅರ್ಧ ಹೆಲ್ಮೆಟ್ ಉಳಿಸಿದ್ರೆ ನಮ್ಮ ಅರ್ಧ ಸುರಕ್ಷತೆ ಮಾತ್ರ ಆಗಿರ್ತೀವಿ. ಪೂರಾ ಹೆಲ್ಮೆಟ್ ನ ಧರಿಸಿ ನಿಮ್ ಪ್ರಾಣನ ಉಳಿಸಿ ಅಂತ ಹೇಳ್ತೀವಿ. ಹೆಲ್ಮೆಟ್ ಪ್ರತಿಯೊಬ್ಬ ಧರಿಸ್ಬೇಕು. ಅಂಡ್ ಸ್ಪೆಷಲಿ ನಾನು ಯುವಕರಿಗೆ ಹೇಳಕ್ ಇಷ್ಟಪಡ್ತೀನಿ, ಕಾಲೇಜ್ ಮಕ್ಕಳಿಗೆ ಹೇಳಕ್, ಕಾಲೇಜ್ ಸ್ಟೂಡೆಂಟ್ಗೆ ಹೇಳಕ್ ಇಷ್ಟಪಡ್ತೀನಿ, ನೀವು ಕೂಡ ಕಾಲೇಜ್ ಹೋಗೋಂತ ಪ್ರತಿಯೊಬ್ಬ ಸ್ಟೂಡೆಂಟ್ ಕಾಲೇಜ್ ಹೋಗ್ತಿರ್ಬೇಕಾದ್ರೆ ಹೆಲ್ಮೆಟ್ ನ ಧರಿಸ್ಕೊಂಡೇ ಹೋಗಿ. ವಿದೌಟ್ ಹೆಲ್ಮೆಟ್ ಯಾರು ಹೋಗ್ಬೇಡಿ. ಇವತ್ ನೀವು ಹೇರ್ ಸ್ಟೈಲ್ ಬಗ್ಗೆ ಯೋಚನೆ ಮಾಡ್ತೀರಾ, ನಾಳೆ ನಿಮ್ ಪ್ರಾಣನೇ ಹೋಗ್ಬಿಡುತ್ತೆ. ನಿಮ್ ತಂದೆ ತಾಯಿ ಕಾಯ್ತಾ ಇರ್ತಾರೆ ಮಕ್ಕಳು ಮನೆಗೆ ಬರ್ತಾರಂತ ಹೇಳ್ಬಿಟ್ಟು. ಸೊ ಪ್ಲೀಸ್ ಎಲ್ರಿಗೂ ರಿಕ್ವೆಸ್ಟ್ ಇದೆ, ಪ್ರತಿಯೊಬ್ಬರಿಗೆ, ಭಾರತೀಯಲ್ಲಿರುವಂತಹ ಪ್ರತಿಯೊಬ್ಬ ಜನತೆಗೆ ನನ್ನ ರಿಕ್ವೆಸ್ಟ್ ಇದೆ ಪ್ರತಿಯೊಬ್ಬರು ಹೆಲ್ಮೆಟ್ ನ ಧರಿಸಿ ಅಂತ ಹೇಳ್ತಾ.
ಈ ಸಂದರ್ಭದಲ್ಲಿ ಮಮತಾ, ಚೈತ್ರ, ದಿಲೀಪ್, ಸುಕನ್ಯಾ, ರೋಹಿತ್ ಉಪಸ್ಥಿತರಿದ್ದರು. ಕಳೆದ ಹಲವಾರು ದಿವಸಗಳಿಂದ ಹಾಸನ ಜಿಲ್ಲಾದ್ಯಂತ ಸತತವಾಗಿ ಮಳೆ ಸುರಿಯುತ್ತಿದ್ದು, ಒಂದು ಕಡೆ ರೈತರಿಗೆ ಸಂತಸ ತಂದ್ರೆ ಇನ್ನೊಂದು ಕಡೆ ವ್ಯಾಪಾರಸ್ಥರಿಗೆ, ಕೆಲಸ ಮಾಡುವವರಿಗೆ ಸ್ವಲ್ಪ ಕಿರಿಕಿರಿ ಉಂಟು ಮಾಡಿದೆ. ಮಳೆಯು ಒಂದೇ ಬಾರಿ ಬಾರದೆ ಬಿಟ್ಟು ಬಿಟ್ಟು ಆಗಾಗ್ಗೆ ಮಳೆಯು ಅಬ್ಬರಿಸುತ್ತಿದೆ. ಕಳೆದ ನಾಲ್ಕೈದು ದಿನಗಳಿಂದ ಮಳೆಯು ಸತತವಾಗಿ ಬರುತ್ತಿದೆ. ಮಳೆಯಿಂದ ರಸ್ತೆ ಮೇಲೆ ಇರುವ ಗುಂಡಿಗಳಲ್ಲಿ ನೀರು ತುಂಬಿಕೊಂಡು ಹಳ್ಳದಂತೆ ಕಂಡುಬರುತ್ತಿದೆ. ರಸ್ತೆ ಬದಿ ವ್ಯಾಪಾರಸ್ಥರು ಕೊಡೆಯ ಆಸರೆ ಪಡೆದರೆ ಇನ್ನು ಕೆಲವರು ಪ್ಲಾಸ್ಟಿಕ್ ಹಾಸಿ ರಕ್ಷಣೆ ಪಡೆದು ವ್ಯಾಪಾರ ಮಾಡುತ್ತಿರುವುದು ಕಾಣಿಸುತ್ತಿದೆ. ವಾಹನದಲ್ಲಿ ಶಾಲಾ ಮಕ್ಕಳು ಹೋಗುವುದರಿಂದ ಅನೇಕರಿಗೆ ಸಮಸ್ಯೆ ಆಗಲಿಲ್ಲ. ಆದರೆ ನಡೆದುಕೊಂಡು ಹೋಗುವುದು ಕೊಡೆಯ ಮೂಲಕ ಸಾಗಿದ್ರು. ತಗ್ಗು ಪ್ರದೇಶಗಳಲ್ಲಿ ವಾಸ ಮಾಡುವ ಜನರು ಮಳೆಯಿಂದ ಸಮಸ್ಯೆ ಎದುರಿಸಬೇಕಾಯಿತು. ಇನ್ನು ಕೆರೆ ಕಟ್ಟೆಯು ಕೆಲ ಕಡೆ ಭರ್ತಿಯಾದರೆ ಇನ್ನು ಅನೇಕ ಕಡೆ ಭರ್ತಿಯಾಗಬೇಕಾಗಿದೆ. ಮನೆ ಮನೆಯಲ್ಲಿ ಗ್ರಂಥಾಲಯ ಸೃಷ್ಟಿಸುವ ಸದುದ್ದೇಶದಿಂದ ಅಕ್ಷರ ಪುರಸ್ಕಾರ ಕಾರ್ಯಕ್ರಮವನ್ನು ತಾಲೂಕು ಮಟ್ಟದಲ್ಲಿ ಆಯೋಜನೆ ಮಾಡಲಾಗಿದೆ ಎಂದು ಟೈಮ್ಸ್ ಹಾಸನ ಪದವಿ ಪೂರ್ವ ಕಾಲೇಜು ಕಾರ್ಯದರ್ಶಿ ಗಂಗಾಧರ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಟೈಮ್ಸ್ ಹಾಸನ ಪದವಿ ಪೂರ್ವ ಕಾಲೇಜು, ಮಕ್ಕಳ ಸಾಹಿತ್ಯ ಪರಿಷತ್ ಹಾಸನ ಮತ್ತು ರೋಟರಿ ಕ್ಲಬ್ ಅರಕಲಗೂಡು ವತಿಯಿಂದ ಮೊದಲ ವರ್ಷದ ಅಕ್ಷರ ಪುರಸ್ಕಾರ ಕಾರ್ಯಕ್ರಮವನ್ನು ಜುಲೈ ಆರರಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಶಿಕ್ಷಕರ ಭವನದಲ್ಲಿ ಆಯೋಜಿಸಲಾಗಿದೆ ಎಂದರು. ಪ್ರಸ್ತುತ ಓದುಗರ ಸಂಖ್ಯೆ ದಿನೇ ದಿನೇ ಕಡಿಮೆಯಾಗುತ್ತಿದ್ದು, ಅದರಲ್ಲೂ ಓದುವ ಯುವಕರು ಸಂಖ್ಯೆ ಕಡಿಮೆ ಆಗ್ತಿದೆ. ಹಾಗಾಗಿ ಪುಸ್ತಕ ಪ್ರೀತಿಯನ್ನು ಬೆಳೆಸಬೇಕೆಂಬ ಉದ್ದೇಶದಿಂದ ಹಲವು ವರ್ಷಗಳಿಂದ ಅಕ್ಷರ ಪುರಸ್ಕಾರ ಕಾರ್ಯಕ್ರಮವನ್ನು ಜಿಲ್ಲೆಯಲ್ಲಿ ಆಯೋಜಿಸಿ ಪ್ರತಿ ವರ್ಷ ಎಸ್ಎಸ್ಎಲ್ಸಿ, ಪಿಯುಸಿಯಲ್ಲಿ ಹೆಚ್ಚು ಅಂಕ ಪಡೆದ ಒಂದು ಸಾವಿರ ಮಕ್ಕಳಿಗೆ ಪುಸ್ತಕ ನೀಡಿ ಗೌರವಿಸಲಾಗುತ್ತಿತ್ತು. ಈ ಬಾರಿ ತಾಲೂಕು ಮಟ್ಟದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದ್ದು, ಈ ಕಾರ್ಯಕ್ರಮದಲ್ಲಿ ಪ್ರತಿ ವಿದ್ಯಾರ್ಥಿಗೆ ಎಂಟರಿಂದ ಹತ್ತು ಪುಸ್ತಕ ಮತ್ತು ಸನ್ಮಾನ ಪತ್ರ ನೀಡಲಾಗುವುದೆಂದರು.
ತುಂಬ ವರ್ಷಗಳಿಂದ ಹಾಸನ ಜಿಲ್ಲೆನಲ್ಲಿ ಪುಸ್ತಕ ಪ್ರೀತಿನ ಹಂಚಬೇಕು, ಅದನ್ನು ಬೆಳೆಸಬೇಕು ಅನ್ನೋ ಒಂದು ಆಯಾಮ ಇಟ್ಕೊಂಡು ಹಾಸನದಲ್ಲಿ ಒಂದು ಪುಸ್ತಕದ ಅಂಗಡಿ ಮಾಡಿದ್ವಿ, ಅಕ್ಷರ ಬುಕ್ ಹೌಸ್ ಅಂತ.
ಸೊ ಎಂಟು ವರ್ಷದಿಂದ ಸತತವಾಗಿ ತುಂಬಾ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ಜಿಲ್ಲೆ ಪೂರ. ಹಾಗೂ ಕೂಡ ನಮ್ಮ ಮೂಲ ಉದ್ದೇಶ ಏನು ಅಂದ್ರೆ, ರೀಡರ್ಸ್ಗಳ ಸಂಖ್ಯೆ ದಿನ ದಿನ ಕಡಿಮೆ ಆಗ್ತಿದೆ, ಅದರಲ್ಲೂ ಯಾವುದು ಯಂಗ್ಸ್ಟರ್ಸ್ಗಳಲ್ಲಿ. ಸೊ ಏನು ಹಿರಿಯರಿದ್ರು ಅವ್ರು ಓದೋ ಪ್ರಯತ್ನ ಹೇಗಿತ್ತು ಅದು ಮಾತ್ರ ಕಂಟಿನ್ಯೂ ಆಗ್ತಾ ಇದೆ. ಸೊ ಯಂಗ್ಸ್ಟರ್ಸ್ ಅಲ್ಲಿ ಓದುವ ಹವ್ಯಾಸ ಅಭ್ಯಾಸ ಎರಡೂ ಕಡಿಮೆ ಆಗ್ತದೆ. ಈ ನಿಟ್ಟಲ್ಲಿ ಕಳೆದ ಆರು ವರ್ಷಗಳ ಹಿಂದೆ ಒಂದು ಆಲೋಚನೆ ಮಾಡ್ಕೊಂಡ್ವಿ. ಸೊ ನಾವೇನಕ್ಕೆ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಅಂತ ಏನ್ ಮಾಡ್ತೀವೋ ಅದರ ಬದಲಾಗಿ ಅದೇ ಪುರಸ್ಕಾರನ ಪುಸ್ತಕಗಳನ್ನ ಏನಕ್ಕೆ ಕೊಡಬಾರ್ದು ಅನ್ನೋ ಒಂದು ಆಯಾಮದಲ್ಲಿ ಹುಟ್ಕೊಂಡಂತ ಪುರಸ್ಕಾರದ ಹೆಸರೇ ಅಕ್ಷರ ಪುರಸ್ಕಾರ ಅಂತ ಹೇಳಿ ಕಳೆದ ಆರು ವರ್ಷದಿಂದ ಇದು ನಡ್ಕೊಂಡ್ ಬರ್ತಾ ಇದೆ. ಜಿಲ್ಲಾ ವ್ಯಾಪಿ ಮಾಡ್ತಾ ಇದ್ವಿ. ಯಾರು ಎಸ್ ಎಸ್ ಎಲ್ ಸಿ ನಲ್ಲಿ ಮತ್ತೆ ಪಿ ಯು ಸಿ ನಲ್ಲಿ ಅತ್ಯಂತ ಹೆಚ್ಚು ಅಂಕ ಪಡೆದಿರ್ತಾರೋ ಆ ವಿದ್ಯಾರ್ಥಿಗಳಿಗೆ ಒಂದು ಪುರಸ್ಕಾರ ಮಾಡಬೇಕು ಅನ್ನೋ ಕಾರ್ಯಕ್ರಮ. ಅದರಲ್ಲಿ ಎಂಟರಿಂದ ಹತ್ತು ಪುಸ್ತಕಗಳು ಒಂದೊಂದು ಮಗುಗೆ, ಅವರಿಗೆ ಒಂದು ಸನ್ಮಾನ ಪತ್ರ ಮತ್ತೆ ಒಂದು ಸನ್ಮಾನ ಮಾಡಿ ಅವ್ರಿಗೆ ಸೊ ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ಬೇಕು ಅನ್ನೋದು ಇಷ್ಟು ವರ್ಷದಿಂದ ಅನ್ಕೊಂಡಿದ್ವಿ. ಅದು ಎಲ್ಲಾ ವರ್ಷನೂ ನಡೀತಾ ಬಂತು ಹಾಸನದಲ್ಲಿ. ಈ ವರ್ಷದಿಂದ ಏನ್ ಯೋಚನೆ ಮಾಡ್ತಿದ್ವಿ, ಪ್ರತಿ ವರ್ಷ ಒಂದ್ ಸಾವಿರ ಮಕ್ಕಳಿಗೆ ನಾವು ಸನ್ಮಾನ ಮಾಡ್ತಾ ಇದ್ವಿ ಇಡೀ ಜಿಲ್ಲೆ ಪೂರ. ಈ ವರ್ಷ ಏನ್ ಮಾಡಿದ್ವಿ, ಜಿಲ್ಲೆ ಕೇಂದ್ರದಲ್ಲಿ ಒಂದೇ ಕಡೆ ಮಾಡೋದ್ರ ಬದಲಾಗಿ ತಾಲೂಕ್ ತಾಲೂಕ್ನಲ್ಲೇ ಮಾಡೋಣ ಅಂತ ಹೇಳಿ ಅನ್ಕೊಂಡಿದ್ವಿ. ಅದಕ್ಕೆ ಇದು ಮೊದಲನೇ ವರ್ಷದ ಅಕ್ಷರ ಪುರಸ್ಕಾರ ಅರಕಡ ಅರಕಲಗೂಡು ತಾಲೂಕಿನಲ್ಲಿ. ಸೊ ಇದಕ್ಕೆ ಸಹಕಾರವಾಗಿ ನಮ್ಮ Times Hassan P U college ಜೊತೆಗಿರುತ್ತೆ Akshara book house, Akshara academy, ಹಾಗೆ ಮಕ್ಕಳ ಸಾಹಿತ್ಯ ಪರಿಷತ್ತನ್ನು ಕೂಡ ಜೋಡಿಸ್ಕೊಂಡಿದೀವಿ. ಹಾಗೆ ರೋಟರಿ ಅರಕಲಗೂಡನ್ನು ಕೂಡ ನಾವು ಅವ್ರನ್ನ ನಮ್ಮ ಜೊತೆಗೆ ಸೇರಿ ಅಂತ ಅವ್ರನ್ನೂ ಕೂಡ ರಿಕ್ವೆಸ್ಟ್ ಮಾಡ್ಕೊಂಡಿದೀವಿ, ಅವರು ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಸೊ ಇದರ ಮೊದಲ ಮಾನದಂಡ ಏನು ಅಂದ್ರೆ, ಎಸ್ ಎಸ್ ಎಲ್ ಸಿ ನಲ್ಲಿ ಮಿನಿಮಮ್ ಎಪ್ಪತ್ತೈದು ಪರ್ಸೆಂಟ್ ತೆಗೆದಿರ್ಬೇಕು. ಕನ್ನಡ ಮೀಡಿಯಂ ಆಗಿರಬಹುದು, ಇಂಗ್ಲಿಷ್ ಮೀಡಿಯಂ ಆಗಿರ್ಬೋದು, C B S C, I C S C or state ಯಾವ್ದಾದ್ರು ಆಗಿರಲಿ ಮಾನದಂಡ ಎಪ್ಪತ್ತೈದು ಮಿನಿಮಮ್ ತೆಗೆದಿರ್ಬೇಕು. ಈ ಮಕ್ಕಳು ಎಲಿಜಿಬಲ್ ಆಗಿರ್ತಾರೆ ಈ ಪುರಸ್ಕಾರ ತಗೊಳ್ಳೋದಕ್ಕೆ. ಹಾಸನ ಪಿ ಯು ಕಾಲೇಜ್ನ ಕಾಲೇಜ್ನಲ್ಲಿ ಅಪ್ಲಿಕೇಶನ್ ಸಿಕ್ಕತ್ತೆ. ಅಪ್ಲಿಕೇಶನ್ ತಗೊಂಡು ಅಪ್ಲಿಕೇಶನ್ ಫಿಲ್ ಮಾಡಿ ಅವರ ಹೆಡ್ ಮಾಸ್ಟರ್ ಇಂದ ಒಂದು ಅಫಿಡೇವಿಟ್ಗೆ ಒಂದು ಸಿಗ್ನೇಚರ್ ಮಾಡಿಸಿ ಫೋಟೋ ಹಾಕಿ ಎಲ್ಲದನ್ನು ಫಿಲ್ ಮಾಡಾದ್ಮೇಲೆ ಮತ್ತೆ ಹಾಸನ್ ಪಿ ಯು ಕಾಲೇಜ್ಗೆ ವಾಪಸ್ ಕೊಟ್ರೆ ಮುಗೀತು. ಸೊ ನೆಕ್ಸ್ಟ್ ಸಾಟರ್ಡೆ, ಈ ಕಮಿಂಗ್ ಸಾಟರ್ಡೆ ಅಲ್ಲ, ಮುಂದಿನ ಸಾಟರ್ಡೆ ಆರನೇ ತಾರೀಕು ಹತ್ತು ಮೂವತ್ತಕ್ಕೆ ಶಿಕ್ಷಕರ ಭವನದಲ್ಲಿ ಈ ಪುರಸ್ಕಾರದ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ವಿ.
ಈ ಸಂದರ್ಭದಲ್ಲಿ ಕಾಲೇಜು ಪ್ರಾಂಶುಪಾಲ ನವೀನ್, ಪ್ರಾಧ್ಯಾಪಕರಾದ ರಾಕೇಶ್, ಕೃಷ್ಣಮೂರ್ತಿ ಹಾಜರಿದ್ದರು. ಡೆಂಗ್ಯೂ ಜ್ವರ ಹೆಚ್ಚಾಗಿರುವುದರಿಂದ ಕಡಿಮೆ ಮಾಡಲು ವಾರಕ್ಕೊಮ್ಮೆ ಪ್ರತಿ ಶುಕ್ರವಾರ ಸೊಳ್ಳೆ ಉತ್ಪತ್ತಿ ತಾಣ ನಾಶ ಮಾಡುವ ದಿನವನ್ನಾಗಿ ಆಚರಿಸಲಾಗುತ್ತಿದೆ ಎಂದು ಜಿಲ್ಲಾ ಆರೋಗ್ಯ ಅಧಿಕಾರಿ ಶಿವಸ್ವಾಮಿ ತಿಳಿಸಿದರು. ನಗರದ ಪೆನ್ಷನ್ ಮೊಹಲಕ್ಕೆ ತೆರಳಿ ಅಲ್ಲಿನ ಜನರಿಗೆ ಸೊಳ್ಳೆಯಿಂದ ಉತ್ಪತ್ತಿಯಾಗುವ ಡೆಂಗ್ಯೂ ಜ್ವರದ ಬಗ್ಗೆ ಎಚ್ಚರದಿಂದ ಇರಲು ಜಾಗೃತಿ ಮೂಡಿಸುವ ಸಲುವಾಗಿ ಕರಪತ್ರ ಪ್ರದರ್ಶಿಸಿ ನಂತರ ಮಾತನಾಡಿದ ಅವರು, ಡೆಂಗ್ಯೂ ಪ್ರಕರಣಗಳು ದಿನೇ ದಿನೇ ಹೆಚ್ಚಾಗುತ್ತಿದ್ದು ಕಡಿಮೆ ಮಾಡಲು ವಾರಕ್ಕೊಮ್ಮೆ ನಾಶ ಮಾಡುವ ದಿನ ಆಚರಿಸುತ್ತಿದ್ದೇವೆ. ಡೆಂಗ್ಯೂ ಪ್ರಕರಣ ಹೆಚ್ಚಾಗಿ ಆಸ್ಪತ್ರೆಗಳಲ್ಲಿ ಹಾಸಿಗೆಗಳೇ ಸಾಕಾಗುತ್ತಿಲ್ಲ. ಈ ಕಾಯಿಲೆ ಬಂದ ಮೇಲೆ ಸಾವು ನೋವುಗಳು ಕೂಡ ಸಂಭವಿಸಬಹುದು. ಹಳ್ಳಿಯಿಂದ ಪಟ್ಟಣದವರೆಗೂ ಎಲ್ಲಾ ಹಂತದಲ್ಲೂ ಸಹ ಎಚ್ಚರಿಕೆಯಿಂದ ರೋಗ ಹರಡದಂತೆ ನೋಡಿಕೊಳ್ಳಬೇಕು. ಇನ್ನು ಹಳ್ಳಿಗಳಲ್ಲಿ ಕೊಬ್ಬರಿ ಒಡೆದು ಅದರ ಚಿಪ್ಪುಗಳನ್ನು ತಿಂಗಳುಗಟ್ಟಲೆ ಅಲ್ಲೇ ಬಿಟ್ಟಿರುತ್ತಾರೆ. ಹೊಡೆದು ಹೋದ ಮಡಿಕೆ, ಪ್ಲಾಸ್ಟಿಕ್, ಟೈರ್ ಸೇರಿದಂತೆ ಇತರೆ ಸಾಮಗ್ರಿಗಳನ್ನು ಎಲ್ಲೆಂದರಲ್ಲಿ ಬಿಸಾಡುವುದರಿಂದ ಮತ್ತು ಚರಂಡಿಗಳಲ್ಲಿ ತಿಂಗಳುಗಟ್ಟಲೆ ನೀರು ನಿಲ್ಲುವುದರಿಂದ ಸೊಳ್ಳೆಗಳ ಸಂತಾನೋತ್ಪತ್ತಿ ಹೆಚ್ಚಾಗಿ ಸೊಳ್ಳೆಯಿಂದಲೇ ಡೆಂಗ್ಯೂ ಹರಡುತ್ತದೆ ಎಂದು ಎಚ್ಚರಿಸಿದರು.
ನಮಸ್ಕಾರ. ಈ ಡೆಂಗು ಜ್ವರ ಜಾಸ್ತಿ ಆಗಿರೋದ್ರಿಂದ ನಾವು ಈ ಡೆಂಗು ಜ್ವರನ ಕಡಿಮೆ ಮಾಡೋಕ್ಕೋಸ್ಕರ ವಾರಕ್ಕೊಂದು ದಿನ ಪ್ರತಿ ಶುಕ್ರವಾರ ಈ ಸೊಳ್ಳೆ ಉತ್ಪತ್ತಿ ತಾಣವನ್ನು ನಾಶ ಮಾಡುವ ದಿನ ಅಂತ ಹೇಳಿ ಪ್ರತಿ ಶುಕ್ರವಾರ ಆಚರಿಸಬೇಕು. ಇಲ್ಲಿ ಎಲ್ಲೆಲ್ಲಿ ಸಂಗ್ರಹ ಆಗುತ್ತೆ ಅಂದರೆ ಇದು ಹಳೆ ಟೈರ್ಗಳು, ಪ್ಲಾಸ್ಟಿಕ್ ಲೋಟಗಳು, ನಾವು ಎಲ್ಲಿ ಹೋಟೆಲ್ ಮುಂದೆ ಅಲ್ಲಿ ಇಲ್ಲಿ ಕುಡಿದು ಬಿಸಾಕ್ತೀವಲ್ಲ ಅಲ್ಲಿ ಚಿಪ್ ಸಹಕರಿಸಿ ಅವ್ರ ಮನೆ ಮತ್ತು ಅವ್ರ ಮನೆ ಸುತ್ತಮುತ್ತ ಒಂದು ಉತ್ತಮ ಪರಿಸರವನ್ನು ಇಟ್ಕೊಳ್ಳೋದ್ರಿಂದ ಈ ರೋಗ ಕಡಿಮೆ ಮಾಡ್ಬೋದು. ಈಗ ನಾವು ನೋಡ್ತಾ ಇದ್ದೀವಿ, ಹಲವಾರು ಸಾವು ನೋವುಗಳು ಆಗಿದೆ. ಇನ್ನು ಮುಂದೆ ಇದೇ ಥರ ಬಿಟ್ಟರೆ ಏನು ನಮ್ಮ ಕೋವಿಡ್ಡು ಇತ್ತು ಆ ಥರ ಆಗೋ ಒಂದು ಪರಿಸ್ಥಿತಿ ಇದೆ. ಆದ್ದರಿಂದ ನೀವೆಲ್ಲರೂ ಹೆಚ್ಚಿಗೆ ಗಮನ ಹರಿಸಿ ಈ ಥರ ನಾ ನೀರು ಸಂಗ್ರಹ ಆಗ್ತಕ್ಕಂಥ ತಾಣಗಳನ್ನು ನಿಗ್ರಹ ಮಾಡಬೇಕು ಅಂತ ಹೇಳಿ ಈ ಮೂಲಕ.
ಈಗ ಜಾಹೀರಾತು.
It's raining offers at Kalyan Jewellers. Enjoy flat fifty percent off on making charges on all products. Conditions apply.
The joy of jewellery shopping.
Biggest joy of jewellery shopping is here.
Joy Alukkas ಅರ್ಪಿಸುತ್ತಿದೆ ವರ್ಷದ ಅತಿ ದೊಡ್ಡ ಆಭರಣಗಳ ಹಬ್ಬ.
ಎಲ್ಲ ಆಭರಣಗಳ ಮೇಕಿಂಗ್ ಚಾರ್ಜಸ್ನಲ್ಲಿ ಐವತ್ತು ಶೇಕಡ ಕಡಿತ.
ಬಂಗಾರ, ವಜ್ರ, ಪೋಲ್ಕಿ, ಪ್ರೆಷಸ್ ಸ್ಟೋನ್ಸ್ ಮತ್ತು ಬೆಳ್ಳಿಯಲ್ಲಿ ಅತಿ ದೊಡ್ಡ ಹಾಗೂ ಅತ್ಯುತ್ತಮ ಆಯ್ಕೆ ಪಡೆಯಿರಿ. ಇದು ಆಭರಣಗಳ ಶಾಪಿಂಗ್ನಲ್ಲಿ ನಿಜವಾದ ಜಾಯ್.
ಈ ಕೊಡುಗೆ ವಿಶೇಷವಾಗಿ ಜಾಯ್ ಆಲುಕಾಸ್ನ ಶೋರೂಮ್ಗಳಲ್ಲಿ ಮಾತ್ರ.
Joy Alukkas, world's favorite jeweler.
Gomati Kalyana Mantapa ಹನ್ನೆರಡು ವಸಂತಗಳನ್ನ ಪೂರೈಸಿ ಹದಿಮೂರನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಗೋಮತಿ ಕಲ್ಯಾಣ ಮಂಟಪವನ್ನ ಹೊಚ್ಚ ಹೊಸ ರೂಪದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಅತ್ಯಾಧುನಿಕವಾಗಿ ನವೀಕರಣಗೊಂಡ ಕಲ್ಯಾಣ ಮಂಟಪದಲ್ಲಿ ಸಾವಿರದ ಇನ್ನೂರು ಜನರು ಪಾಲ್ಗೊಳ್ಳಬಹುದಾದ ಬ್ಯಾಂಕ್ವೆಟ್ ಹಾಲ್, ಏಳ್ನೂರು ಜನರು ಊಟ ಮಾಡಬಹುದಾದ ಡೈನಿಂಗ್ ಹಾಲ್ ಇದ್ದು, ಮದುವೆ, ಬೀಗರ ಔತಣ, ನಾಮಕರಣ ಮತ್ತು ಎಲ್ಲ ಶುಭ ಸಮಾರಂಭಗಳಿಗೆ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಔತಣಗಳಿಗೆ ಹಾಲನ್ನ ನೀಡಲಾಗುತ್ತದೆ. ನಾಲ್ಕು ಎಕರೆಗೂ ಅಧಿಕ ಜಾಗದಲ್ಲಿ ವಾಹನಗಳಿಗೆ ಉತ್ತಮವಾದ ಪಾರ್ಕಿಂಗ್ ವ್ಯವಸ್ಥೆ ಸಹ ಲಭ್ಯವಿದೆ. ನಿಮ್ಮ ಕುಟುಂಬದ ಸುಂದರ ಕಾರ್ಯಕ್ರಮಗಳನ್ನ ಅತ್ಯುತ್ತಮ ಕ್ಷಣಗಳನ್ನಾಗಿ ಮಾರ್ಪಾಡಾಗಿಸಲು ಒಂದು ಒಳ್ಳೆಯ ಜಾಗ ಅದುವೇ ನಮ್ಮ ಗೋಮತಿ ಕಲ್ಯಾಣ ಮಂಟಪ. ಗೋಮತಿ ಕಲ್ಯಾಣ ಮಂಟಪ, ಕೋರ್ಟ್ ಹೊಸ ಬಸ್ ನಿಲ್ದಾಣದ ಹತ್ತಿರ, ಚನ್ನಪಟ್ಟಣ ಬಡಾವಣೆ, ಹೊಳೆನರಸೀಪುರ ರಸ್ತೆ, ಹಾಸನ. ಬುಕಿಂಗ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four eight four two seven two six one, eight nine seven zero five six eight triple six.
Academy.
ನನ್ನ ಹೆಸರು Srinivas Reddy, D S Academy chairman, K R Puram, Bengaluru. Physics faculty, thirty years experience. Eighty percent of students are getting medical seats from my academy. It is possible with experience faculty.
First P U C ಹಾಗೂ ನೀಟ್ ಲಾಂಗ್ ಟರ್ಮ್ ಕೋರ್ಸ್ಗಳಿಗೆ ದಾಖಲಾತಿಗಳು ಪ್ರಾರಂಭವಾಗಿದೆ. ಸಂಪರ್ಕಿಸಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಓಂಪ್ರಿಯಾ ಅಂತ. ನಾವು ಹೊಳೆ ನರಸೀಪುರ. ನಾನು ಈ ಸತಿ ನೀಟ್ ಕೋಚಿಂಗ್ನ ಡಿ ಎಸ್ ಆರ್ ಅಕಾಡೆಮಿ ಬೆಂಗಳೂರಲ್ಲಿ ತಗೊಂಡೆ. As expected six thirty marks ಈ ಸತಿ ಬಂದಿದೆ. ಇನ್ ಡಿ ಎಸ್ ಆರ್ ಅಕಾಡೆಮಿ ಬಗ್ಗೆ ಹೇಳಬೇಕು ಅಂದ್ರೆ ತುಂಬಾ ಚೆನ್ನಾಗಿದೆ. ಫ್ಯಾಕಲ್ಟೀಸ್ ಎಲ್ಲ ತುಂಬಾ experienced.
My name is uh, Gautami Reddy. I'm from uh, Mulbagal. I'm a fourth year student, medical student. I was searching for a good institution, and at that time I got in uh, D S R Medical Academy.
My name is Monica Reddy. I scored this year six hundred marks. Sir took utmost care in physics. Physics was a subject which everyone would like.
ನಾವು ಜಯರಾಮ್ ರೆಡ್ಡಿ ಅಂತ, ನಾವು ಚಕ್ಕದೊಡ್ಡಿ ಗ್ರಾಮ. ನಾವು ಕಾರ್ಪೆಂಟರ್ ಕೆಲಸ ಮಾಡಿಕೊಂಡು ಮಕ್ಕಳನ್ನ ಓದಿಸಿದೆ ನಾನು. ಸಿಕ್ಸ್ ಹಂಡ್ರೆಡ್ ಮಾರ್ಕ್ಸ್ ತೆಗೆದಿದ್ದಾರೆ, ರ್ಯಾಂಕ್ ಸ್ಟೂಡೆಂಟ್ ಆಗಿದ್ದಾರೆ. ಡಿ ಎಸ್ ಆರ್ ಅಕಾಡೆಮಿನಲ್ಲಿ ಕಲಿಸಿದ್ದಕ್ಕೆ ದೊಡ್ಡ ಮಗಳು ಡಾಕ್ಟರ್ ಆಯಿತು, ಚಿಕ್ಕ ಮಗಳನ್ನು ಡಾಕ್ಟರ್ ಆಯಿತು.
ಡಿಎಸ್ಆರ್ ನೀಟ್ ಅಕಾಡೆಮಿ ಮತ್ತು ನೀಟ್ ಲಾಂಗ್ ಟರ್ಮ್ ಕೋರ್ಸ್ಗೆ ಅಡ್ಮಿಷನ್ ಆಗಲು ಈಗ ಕೇವಲ ಒಂದು ಲಕ್ಷದ ಎಂಬತ್ತು ಸಾವಿರ ರೂಗಳು. ನಾವು ಮಾಡುವ ಚಾಲೆಂಜ್, ನಮ್ಮಲ್ಲಿ ಕೋರ್ಸ್ ಮಾಡಿ ಮೆಡಿಕಲ್ ಸೀಟ್ ಸಿಗದೇ ಇದ್ದರೆ ರು ಐವತ್ತು ಸಾವಿರ ವಾಪಸ್ ನೀಡಲಾಗುವುದು.
ಫಸ್ಟ್ ಪಿಯುಸಿ ಹಾಗೂ ನೀಟ್ ಲಾಂಗ್ ಟರ್ಮ್ ಕೋರ್ಸ್ಗಳಿಗೆ ದಾಖಲಾತಿಗಳು ಪ್ರಾರಂಭವಾಗಿದೆ. ಸಂಪರ್ಕಿಸಿ.
ರಾಜ್ಕಮಲ್ ಜುವೆಲ್ಲರ್ಸ್, ಅರ್ಕಲಗೂಡಿನ ಹೆಸರಾಂತ ರಾಜ್ಕಮಲ್ ಜುವೆಲ್ಲರ್ಸ್, ಚಿನ್ನ ಮತ್ತು ಬೆಳ್ಳಿ ಆಭರಣಗಳ ಎಕ್ಸ್ಕ್ಲೂಸಿವ್ ಶೋರೂಮ್. ರಾಜ್ಕಮಲ್ ಜುವೆಲ್ಲರ್ಸ್ ನಮ್ಮಲ್ಲಿ ಅಪ್ಪಟ ಬಂಗಾರದ ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಹಾಗೂ ಕೆಡಿಎಂ ಚಿನ್ನದ ಆಭರಣಗಳು ಮತ್ತು ಏಯ್ಟಿ ಹಾಗೂ ನೈಂಟಿ ಟೂ ಪಾಯಿಂಟ್ ಫೈವ್ ಹಾಲ್ಮಾರ್ಕ್ನ ಬೆಳ್ಳಿಯ ಆಭರಣಗಳು ಲಭ್ಯವಿದೆ. ಅಲ್ಲದೆ ಸಾಂಪ್ರದಾಯಿಕ ಶೈಲಿಯಿಂದ ಅತ್ಯಾಧುನಿಕ ಶೈಲಿಯವರೆಗೂ ವಿವಿಧ ನಮೂನೆಯ ಅತ್ಯಾಕರ್ಷಕವಾದ ಬೆಳ್ಳಿ ಬಂಗಾರದ ಆಭರಣಗಳು ನಿಮ್ಮ ಕೈಗೆಟುಕುವ ದರದಲ್ಲಿ ದೊರೆಯುತ್ತದೆ. ನಮ್ಮಲ್ಲಿ emerald gold items, antique gold, temple jewellery, handmade jewellery ಸಹ ದೊರೆಯುತ್ತದೆ. ಹಾಗೂ ಬೆಳ್ಳಿಯ ದೀಪಗಳು, ಬೆಳ್ಳಿಯ ಚೈನ್ಗಳು, ಉಂಗುರಗಳು, ಬ್ರಾಸ್ಲೆಟ್ಗಳು ವಿವಿಧ ವಿನ್ಯಾಸಗಳಲ್ಲಿ ನಿಮ್ಮ ಕೈಗೆಟುಕುವ ದರದಲ್ಲಿ ದೊರೆಯುತ್ತದೆ. ನಿಮ್ಮ ಶುಭ ಸಮಾರಂಭಗಳಿಗೆ ಅಡ್ವಾನ್ಸ್ ಬುಕಿಂಗ್ ಸಹ ಲಭ್ಯವಿದೆ. ಪ್ಲೇಸ್ಟೋರ್ನಲ್ಲಿ ನಮ್ಮದೇ ಆದ ರಾಜ್ಕಮಲ್ ಜುವೆಲ್ಲರ್ಸ್ ಮೊಬೈಲ್ ಅಪ್ಲಿಕೇಶನ್ ಲಭ್ಯವಿದ್ದು, ಅದನ್ನು ಡೌನ್ಲೋಡ್ ಮಾಡಿ ನೂರು ಆಭರಣ ನಾಣ್ಯಗಳನ್ನು ಸ್ವೀಕರಿಸಿ ಮತ್ತು ಅದನ್ನು ನಮ್ಮ ಶಾಪ್ಗೆ ಭೇಟಿ ನೀಡಿ ಆಭರಣ ಖರೀದಿಸುವಾಗ ಉಪಯೋಗಿಸಿಕೊಳ್ಳಿ. ಇನ್ನು ಮುಂದೆ ಡಿಜಿಟಲ್ ಚಿನ್ನ ಖರೀದಿ ಹಾಗೂ ಮಾರಾಟ ವ್ಯವಸ್ಥೆ, ಮನೆಯಿಂದ ಸಿಪ್ ಪಾವತಿ ವ್ಯವಸ್ಥೆ, ಇಂದಿನ ಚಿನ್ನದ ದರವನ್ನ ಕಾಯ್ದಿರಿಸಿ ನಂತರ ಖರೀದಿ ಮಾಡುವುದು, ಪ್ರೀತಿ ಪಾತ್ರರಿಗೆ ಈ ಉಡುಗೊರೆ ಕಾರ್ಡ್ ಹಾಗೂ ಹೊಸ ಆಫರ್ಸ್ ಹಾಗೂ ಅಜೇಯ ಡೀಲ್ಸ್ಗಳಿಗಾಗಿ ನಮ್ಮ ಮೊಬೈಲ್ ಅಪ್ಲಿಕೇಶನ್ ಅನ್ನ ಇಂದೇ ಡೌನ್ಲೋಡ್ ಮಾಡಿ. Rajkamal jewellers, number seven, municipal complex, ಪೇಟೆ ಮುಖ್ಯ ರಸ್ತೆ, ಅರಕಲಗೂಡು.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ nine one six four zero two zero nine one six, double nine four five nine one six three nine three. Rajkamal jewellers.
ತೆರೆದೆ ನೀನು ಚಿನ್ನದ ಗರಿಯ, ಬರೆದೆ ನೀನು ನಿನ್ನದ ಕತೆಯ. ಈ ನೋಟ ಈಗತ್ತು ಮುತ್ತಾದ ಗಮ್ಮತ್ತು, ಹೊಂಬೆಳಕಿನಲ್ಲಿ ಹೂಮಳೆಯು. ಈ ನೋಟ ಈಗತ್ತು ಮುತ್ತಾದ ಗಮ್ಮತ್ತು, ಹೊಂಬೆಳಕಿನಲ್ಲಿ ಹೂಮಳೆಯು. ಕಹಾನಿ ಕಹಾನಿ ಆ ತೆರೆದೆ ನೀನು ಚಿನ್ನದ ಗರಿಯ, ಹೊಂಬೆಳಕಿನಲ್ಲಿ ಹೂಮಳೆಯು. ಬರೆದೆ ನೀನು ನಿನ್ನದ ಕತೆಯ, ಹೊಂಬೆಳಕಿನಲ್ಲಿ ಹೂಮಳೆಯು.
Celebrating the brides of now. Kahani, Bridal Stories by Bhima.
Ratnam silks ಹಾಸನದ ಜನಮನ ಗೆದ್ದಿರುವ ನಂಬರ್ ಒನ್ ರೇಷ್ಮೆ ಹಾಗೂ ಫ್ಯಾನ್ಸಿ ಸೀರೆಗಳ ಎಕ್ಸ್ಕ್ಲೂಸಿವ್ ಶೋರೂಮ್. ನಮ್ಮಲ್ಲಿ ಮಹಿಳೆಯರ ಮನಸೂರೆಗೊಳ್ಳುವ Kanchipuram silk sarees, Mysore silks, pure Banaras silks, fancy ಹಾಗೂ cotton sarees, K S I C grade crepe silk, suiting and shirting ಇನ್ನು ಹಲವಾರು ಬಗೆಯ ಸೀರೆಗಳು ನಿಮ್ಮ ಕೈಗೆಟುಕುವ ದರದಲ್ಲಿ ದೊರೆಯುತ್ತವೆ.
ವರ್ಷದ ಮುನ್ನೂರ ಅರವತ್ತೈದು ದಿನಗಳಲ್ಲೂ ಹೋಲ್ಸೇಲ್ ದರದಲ್ಲಿ ಮಾರಾಟ. ಗ್ರಾಹಕರಿಗೆ ಪಾರ್ಕಿಂಗ್ ಹಾಗೂ ಶೌಚಾಲಯದ ವ್ಯವಸ್ಥೆಯೂ ಲಭ್ಯ. ಭೇಟಿ ಕೊಡಿ Ratnam Silks, opposite to Rangalakshmi Hospital, next to N C C office, R C Road, Hassan. Phone number nine one six four two one zero six double nine ಹಾಗೂ zero eight one seven two two nine six three double nine.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜು ಆವರಣದಲ್ಲಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್, ಕೃಷಿ ವಿಶ್ವವಿದ್ಯಾಲಯ, ಜೈವಿಕ ಇಂಧನ ಉದ್ಯಾನವನ, ಹಾಸನ ಲಯನ್ಸ್ ಕ್ಲಬ್ ಇವರ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಗಿಡ ನೆಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಇದೇ ವೇಳೆ Hassan Lions Club I G Ramesh ಅವರು ಉದ್ದೇಶಿಸಿ ಮಾತನಾಡಿ, ಸ್ವಚ್ಛತೆಗೆ ಮತ್ತು ಹೆಚ್ಚೆಚ್ಚು ಗಿಡಗಳನ್ನು ನೆಡುವುದಕ್ಕೆ ನಮ್ಮ ಲಯನ್ಸ್ ಕ್ಲಬ್ ಯಾವಾಗಲೂ ಸಹಕಾರ ಕೊಡುತ್ತದೆ. ಈಗಾಗಲೇ ನೆಡಲಾಗಿರುವ ಗಿಡಗಳನ್ನು ಪೋಷಿಸುವ ಜೊತೆಗೆ ಇದರಿಂದ ಆಗುವ ಉಪಯೋಗವನ್ನು ತಿಳಿದುಕೊಳ್ಳಬೇಕು. ಗಿಡಗಳಲ್ಲೂ ಕೂಡ ಶ್ರೀಮಂತ ಗಿಡಗಳು, ಬಡವರ ಗಿಡಗಳು, ಪರಿಸರದ ಗಿಡಗಳು ಎಂಬುವ ಬಗೆಗಳಿದ್ರೂ ಮುಖ್ಯವಾಗಿ ಪರಿಸರದ ಗಿಡಗಳ ಬಗ್ಗೆ ಹೆಚ್ಚು ಗಮನವಹಿಸಬೇಕು. ಬೀಟೆ, ಹೊನ್ನೆ, ತೇಗ ಇವುಗಳು ನಮ್ಮ ಗಿಡಗಳಲ್ಲ, ಆದರೂ ಪರಿಸರಕ್ಕೆ ಒಳ್ಳೆಯದು ಎಂದರು. ನೇರಳೆ ಗಿಡಗಳು, ಹೊಂಗೆ ಗಿಡಗಳು, ಹಣ್ಣುಗಳನ್ನು ಬಿಡುವ ಗಿಡಗಳು ಉತ್ತಮ ಪರಿಸರ ನಿರ್ಮಾಣ ಮಾಡಲು ಸೂಕ್ತವಾದ ಗಿಡಗಳಾಗಿವೆ. ಇದರಿಂದ ಪ್ರಾಣಿ ಪಕ್ಷಿಗಳಿಗೆ ಅನುಕೂಲ. ಪರಿಸರವನ್ನ ಉತ್ತಮವಾಗಿ ಇಟ್ಟುಕೊಳ್ಳುವುದರಿಂದ ನಾವುಗಳೆಲ್ಲ ಜೀವನವನ್ನ ಆರೋಗ್ಯಕರವಾಗಿ, ಆನಂದವಾಗಿ ಇರಬಹುದೆಂದು ಕಿವಿಮಾತು ಹೇಳಿದರು.
ಇದಕ್ಕೆ ಲಯನ್ಸ್ ಸಂಸ್ಥೆ ಸಂಪೂರ್ಣವಾಗಿ ಸಹಕಾರನ ಕೊಡೋದು ಸ್ವಚ್ಛತೆಗೆ ಮತ್ತೆ ಸ್ಥಳೀಯವಾಗಿ ಗಿಡಗಳನ್ನ ಹೆಚ್ಚು ಹೆಚ್ಚು ಬೆಳೆಸಕ್ಕೆ, ಮತ್ತೆ ನೆಟ್ಟಂತ ಗಿಡಗಳನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಕ್ಕೆ, ಗಿಡ ಮತ್ತು ಮರಗಳಿಂದ ಆಗ್ತಕ್ಕಂಥ ಉಪಯೋಗಗಳನ್ನ ತಿಳಿಸ್ತಕ್ಕಂಥದ್ದು. ಈ ಗಿಡಗಳಲ್ಲೂ ಕೂಡ ಶ್ರೀಮಂತರ ಗಿಡಗಳು, ಬಡವರ ಗಿಡಗಳು, ಪರಿಸರದ ಗಿಡಗಳು ಇದಾವೆ. ಈ ಮುಖ್ಯವಾಗಿರ್ತಕ್ಕಂಥವು ಪರಿಸರ ಗಿಡಗಳು. ಬೀಟೆ, ಹೊನ್ನೆ, ತ್ಯಾಗ ನಮ್ಮ ಗಿಡಗಳಲ್ಲ, ಆದ್ರೂ ಪರಿಸರಕ್ಕೊಳ್ಳೆವು. ಆದ್ರೆ ನೇರಳೆ ಗಿಡಗಳು, ಹೊಂಗೆ ಗಿಡಗಳು, ಒಟ್ಟಿಗೆ ಹಣ್ಣನ್ನ ಫಲನ ಬಿಡ್ತಕ್ಕಂಥ ಗಿಡಗಳು ಪರಿಸರಕ್ಕೆ ಸೂಚಕವಾಗಿರ್ತಕ್ಕಂಥವು. ಈ ಗಿಡಗಳನ್ನ ಯಾರೂ ಕೂಡ ಕಳಿಯೋದಿಲ್ಲ. ಆಗ ಪಕ್ಷಿಗಳು ಬರ್ತವೆ, ಪ್ರಾಣಿಗಳು ಬರ್ತವೆ, ಮರ ಗಿಡಗಳು ಹೆಚ್ಚೆಚ್ಚು ಉಳಿತವೆ. ಅದರಿಂದ ನಾವು ಪರಿಸರಕ್ಕೆ ಅನುಕೂಲವಾಗ್ತಕ್ಕಂಥ ಗಿಡಗಳನ್ನ ನೆಟ್ಟು ಬೆಳೆಸಬೇಕು. ಲಯನ್ಸ್ ಸಂಸ್ಥೆಯ ಉದ್ದೇಶ ಇಷ್ಟೇ, ಗಿಡಗಳನ್ನ ನೆಡಬೇಕು, ಪರಿಸರನ ಉಳಿಸಬೇಕು. ಮತ್ತೆ ಜೊತೆಗೆ ಈ ಪರಿಸರ ಒಂದು ಉಳಿಯೋದ್ರಿಂದ ನಾವೆಲ್ಲರೂ ಕೂಡ ಜೀವನದಲ್ಲಿ ಬಹಳ ಆನಂದವಾಗಿರ್ತಕ್ಕಂಥದ್ದು. ಇವತ್ತು ರಾಜಸ್ಥಾನ್ ಮತ್ತೆ ಡೆಲ್ಲಿ, ಬಿಹಾರ್ಗಳಲ್ಲಿ ಬಿಸಿಲು ಐವತ್ತು, ಐವತ್ತೊಂದು, ಐವತ್ತೆರಡಕ್ಕೆ ಹೋಗಿ ಸುಮಾರು ಎರಡ್ ಸಾವಿರ ಜನ ಸತ್ತೋದ್ರು ಆ ಜಿಲ್ಲೆಗಳಲ್ಲಿ. ಆದ್ರೆ ದಕ್ಷಿಣ ಭಾರತದಲ್ಲಿ ಯಾರೂ ಕೂಡ ಈ ಬಿಸಿಲಿನ ಆಘಾತದಿಂದ ಸಾಯಲಿಲ್ಲ. ಯಾಕೆ ಈ ತರ ಆಯ್ತು ಅಂದ್ರೆ, ಈಗ ಎಲ್ಲರಲ್ಲೂ ಜನರಲ್ಲಿ ಎಚ್ಚರಿಕೆ ಇದೆ, ನಾವು ಪರಿಸರನ ಉಳಿಸ್ಬೇಕು ಅನ್ನೋದು. ಇವತ್ತು ಸಾಮಾನ್ಯವಾಗಿ ರೈತರನ್ನ ಅತಿ ಹೆಚ್ಚು ಅರಿವಿನ ಮೂಡಿಸ್ತಕ್ಕಂಥದ್ದು ಕೃಷಿ ಇಲಾಖೆ ಮತ್ತು ಅರಣ್ಯ ಇಲಾಖೆ ಮತ್ತೆ ಕಾಲೇಜುಗಳು. ಕಾಲೇಜು ಮಕ್ಕಳುಗಳು ಈಗ ಲಕ್ಷಾಂತರ ನಾವು ಕೇಳ್ತಾ ಇದೀವಿ, ಹತ್ತಾರು ಸಾವಿರ ಜನ ಅಥವಾ ಲಕ್ಷಾಂತರ ಜನ ಇಂಜಿನಿಯರ್ಗಳಿಗೆ, ಡಾಕ್ಟರ್ಗಳಿಗೆ, ಈ ಕೃಷಿ ಕಾಲೇಜ್ಗೆ ಹೋಗಿ ಒಂದು ಗಿಡನ ನೆಟ್ರೆ ವರ್ಷಕ್ಕೆ ಕೋಟ್ಯಾಂತರ ಗಿಡಗಳು ಜಾಸ್ತಿ ಆಗ್ತವೆ. ಗಿಡನ ನೀವೆಲ್ಲರೂ ನಡಿ, ನೆಟ್ಟು ಗಿಡಗಳನ್ನ ಬೆಳೆಸ್ಕೊಳ್ಳಿ. ಇದು ಲಯನ್ಸ್ ಸಂಸ್ಥೆ ಉದ್ದೇಶ.
ಕಾರ್ಯಕ್ರಮದಲ್ಲಿ ಎಬಿವಿಪಿ ಪ್ರಾಂತ ಕಾರ್ಯದರ್ಶಿ ಪ್ರವೀಣ್, ಸಂಘಟನಾ ಕಾರ್ಯದರ್ಶಿ ಬಸವೇಶ್ ಕೋರಿ, ಪ್ರೊಫೆಸರ್ ವೀರಭದ್ರಪ್ಪ, ಮಡೆನೂರು ಕೃಷಿ ಕೇಂದ್ರದ ಗಿರೀಶ್, ಲಯನ್ಸ್ ಕ್ಲಬ್ ಅಧ್ಯಕ್ಷರಾದ ಎಚ್ ಕೆ ನಾಗೇಶ್, ಎಬಿವಿಪಿ ಪ್ರಾಂತ ಉಪಾಧ್ಯಕ್ಷ ಅಜಯ್ ಕುಮಾರ್, ಶ್ರೀನಿವಾಸ್ ಸಾವರ್ಕರ್, ಶಿವಮೂರ್ತಿ, ಪ್ರೊಫೆಸರ್ ಯೋಗೇಂದ್ರ, ನಗರ ಕಾರ್ಯದರ್ಶಿ ಜ್ಞಾನ ಆರ್ಗೌಡ, ಅನುಷಾ, ತಾಲೂಕು ಸಂಚಾಲಕರಾದ ಲೇಪಾಕ್ಷ ಉಪಸ್ಥಿತರಿದ್ದರು. ರೋಟರಿ ಶಾಲೆಯಲ್ಲಿ ನೇಚರ್ ಕನ್ಸರ್ವೇಷನ್ ಫೌಂಡೇಶನ್ ಮೈಸೂರು ಹಾಗೂ ಕರ್ನಾಟಕ ಅರಣ್ಯ ಇಲಾಖೆಯ ಸಂಯುಕ್ತಾಶ್ರಯದಲ್ಲಿ ಆನೆ ಮತ್ತು ಮಾನವರ ಹೊಂದಾಣಿಕೆ ಬಗ್ಗೆ ಮೈಸೂರಿನ ಪೃಥ್ವಿ ಟ್ರಸ್ಟ್ನ ತಂಡದವರು ಜಾಗೃತಿ ಮೂಡಿಸುವ ಬೀದಿ ನಾಟಕವನ್ನು ಪ್ರದರ್ಶಿಸಿದರು. ನಾಟಕ ಪ್ರದರ್ಶನದಲ್ಲಿ ಈ ಹಿಂದೆ ನಮ್ಮ ಸುತ್ತಮುತ್ತಲಿನಲ್ಲಿದ್ದ ಬೆಟ್ಟ, ಗುಡ್ಡ, ಹಳ್ಳ, ಕೊಳ್ಳ ಮಾಯವಾಗಿರುವ ಕಾರಣ ಬಂಗಲೆಗಳು ಉದಯವಾಗಿದೆ. ಆದ್ದರಿಂದ ಮೇವನ್ನ ನೀರನ್ನ ಅರಸಿ ನಮ್ಮ ನಾಡಿನತ್ತ ಕಾಡಾನೆಗಳು ಪ್ರತ್ಯಕ್ಷವಾಗಿದೆ. ಇದರಲ್ಲಿ ತಪ್ಪು ಯಾರ್ದೋ? ಒಂದು ವೇಳೆ ಗ್ರಾಮದ ಒಳಗೆ, ಮನೆಯ ಅಂಗಳದಲ್ಲಿ, ರಸ್ತೆ ಮಧ್ಯೆ, ಜಮೀನಿನ ಸುತ್ತಮುತ್ತ ಹಾಗೂ ಸಾರ್ವಜನಿಕ ಸ್ಥಳಗಳಲ್ಲಿ ಕಾಡಾನೆಗಳು ಕಾಣಿಸಿಕೊಂಡ್ರೆ ನಾವು ಏನು ಮಾಡಬೇಕು? ಕಾಡಾನೆಗಳು ಬೀಡು ಬಿಟ್ಟಿರುವ ಸ್ಥಳಗಳನ್ನು ಅರಣ್ಯ ಇಲಾಖೆ ಆನೆ ಕಾರ್ಯಪಡೆ ಸಿಬ್ಬಂದಿಗಳು ಡಿಜಿಟಲ್ ನಾಮಫಲಕದ ಮೂಲಕ, ವಾಹನಗಳಲ್ಲಿ ಮೈಕ್ ಮೂಲಕ, ವಾಟ್ಸ್ಆಪ್ ಸಂದೇಶಗಳ ಮೂಲಕ ಸಾರ್ವಜನಿಕರಿಗೆ, ರೈತರಿಗೆ, ಕೂಲಿಕಾರರಿಗೆ ನಿರಂತರ ಮಾಹಿತಿ ರವಾನಿಸಿ ಜಾಗೃತಿಗೊಳಿಸುವ ಬಗ್ಗೆ, ಅದೇ ರೀತಿ ಅರಣ್ಯ ಇಲಾಖೆಯ ಮಾರ್ಗಸೂಚನೆಗಳನ್ನು ಎಲ್ಲ ಸಾರ್ವಜನಿಕರು, ರೈತರು, ವಾಹನ ಸವಾರರು ಪಾಲಿಸಿ ಆನೆ ಮತ್ತು ಮಾನವರ ಸಂಘರ್ಷವನ್ನು ನಿಯಂತ್ರಿಸಲು ಇಲಾಖೆಯೊಂದಿಗೆ ಸಹಕರಿಸಿ ಕಾಡಾನೆಗಳಿಂದ ಆಗಬಹುದಾದ ಹೆಚ್ಚಿನ ಅಪಾಯಗಳನ್ನು ತಪ್ಪಿಸಿಕೊಳ್ಳಬಹುದೆಂದು ಅರಿವು ಮೂಡಿಸಿದರು. ಈ ಸಂದರ್ಭದಲ್ಲಿ ಎನ್ಸಿಎಫ್ನ ಯೋಜನಾ ಸಂಯೋಜಕರಾದ ನಿಸಾರ್, ಪೃಥ್ವಿ ಟ್ರಸ್ಟ್ನ ಯೋಗಾನಂದ, ಮಾದೇವಸ್ವಾಮಿ, ಜಾಗೃತಿ ಕುಮಾರ್, ಸ್ವಪ್ನ, ದೀಪಕ್, ಶಾಲಾ ಆಡಳಿತ ಮಂಡಳಿ, ಶಿಕ್ಷಕ ವೃಂದದವರು, ವಿದ್ಯಾರ್ಥಿಗಳು ಹಾಜರಿದ್ದರು. ಹಾಸನದ ಸಂತ ಜೋಸೆಫರ ಶಾಲೆಯಲ್ಲಿ ಪ್ರತಿಜ್ಞಾವಿಧಿ ಸಮಾರಂಭವನ್ನ ಶಾಲಾ ಸಭಾಂಗಣದಲ್ಲಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಶಾಲಾ ಸಂಸ್ಥೆಯ ಚುನಾವಣೆಯಲ್ಲಿ ನೇಮಕಗೊಂಡಿದ್ದ ನಾಯಕರಿಗೆ ಶಾಲೆಯ ಪ್ರಾಂಶುಪಾಲರಾದ ಫಾದರ್ ಸಿರಿಲ್ ಕ್ಯಾಸ್ಟಲಿನೋ ಹಾಗೂ ಮುಖ್ಯ ಅತಿಥಿಗಳಾದ ಫಾದರ್ ಮೆಲ್ವಿನ್ ಮೆಂಡೋನ್ಸಾ ಗೌರವಿಸಿ ಪ್ರತಿಜ್ಞಾವಿಧಿಯನ್ನ ಬೋಧಿಸಿದರು. ಮುಖ್ಯ ಅತಿಥಿಗಳಾದ ಮೆಲ್ವಿನ್ ಮೆಂಡೋನ್ಸಾ, ಸಂತ ಜೋಸೆಫರ ಪದವಿ ಪೂರ್ವ ಕಾಲೇಜು ಹಾಸನ ಇವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ, ನಾಯಕರ ಜವಾಬ್ದಾರಿ ಏನು, ಅದನ್ನು ಹೇಗೆ ನಿರ್ವಹಿಸಬೇಕು, ಮಕ್ಕಳು ತಮ್ಮಲ್ಲಿ ನಾಯಕತ್ವದ ಗುಣಗಳನ್ನು ಹೇಗೆ ಬೆಳೆಸಿಕೊಳ್ಳಬೇಕೆಂಬ ಕಿವಿಮಾತುಗಳನ್ನಾಡಿದರು.
Cleanliness will do, will pick up the plastic and put in the dustbin. If something is on the floor in the classroom, leader is the one who will pick up and put in the dustbin. Similarly, in the campus, you have got plastic, you will put it in the dustbin. Looking at your example, others will follow. That is service. We can do this in two ways. One is we can command, see, paper is there, you pick up and put it in the dustbin. That is one way. But we, if you want to set an example, that is, I will pick up and put it in the dustbin. And looking at my example, looking at my example, others will imitate. And they will say, this leader is role model.
Mahatma Gandhiji is a great leader. He is a role model. All of us remember him. He is Mahatma. And his life and his actions speak about leadership. He did not preach much. He did not become prime minister or he did not become minister. But he said non-violence. He said we should speak the truth. Some basic things. Second thing I want to tell you, dear students. Some of you have taken leadership role, but all of you will have a chance to become leaders in this school and later in life. Who are leaders in the society? Your parents are leaders. For your family, father is leader, mother is leader. You accept that? Yes. In the school, who is the leader? Father Cyril, your principal is leader. Your teacher, class teacher is leader. So we have leaders. Political field, we have leaders. In the sports, we have got captain, leader. And, uh, we have, uh, social field, we have leaders. So there are different leaders.
ಕಾರ್ಯಕ್ರಮದಲ್ಲಿ ಫಾದರ್ ಸಿರಿಲ್ ಕ್ಯಾಸ್ಟಲಿನೋ, ಶ್ರೀಮತಿ ಸುಮಾ ಮಹಾಲಕ್ಷ್ಮಿ ಮತ್ತು ದೈಹಿಕ ಶಿಕ್ಷಕರಾದ ಶ್ರೀ ಈಶಾ ಹಾಜರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ನಗರಸಭೆ ಅಧಿಕಾರಿಗಳೊಂದಿಗೆ ಕ್ಷೇತ್ರದ ಶಾಸಕರಾದ ಸ್ವರೂಪ್ ಪ್ರಕಾಶ್ ಕಟ್ಟಿನಕೆರೆ ಮಾರುಕಟ್ಟೆಗೆ ಭೇಟಿ. ಸಕಲೇಶಪುರದ ವೀರಯೋಧ ಎಕೆ ಸಾಗರ್ ಹುತಾತ್ಮರಾಗಿ ಇಪ್ಪತ್ತೆರಡು ವರ್ಷ ಕಳೆದರೂ ಜಿಲ್ಲಾಡಳಿತವಾಗಲಿ ಅಥವಾ ತಾಲೂಕು ಆಡಳಿತವಾಗಲಿ ಅವರ ಸ್ಮಾರಕ ನಿರ್ಮಾಣ ಮಾಡದೇ ಇರುವುದು ಬೇಸರದ ಸಂಗತಿ, ಶಾಸಕ ಸಿಮೆಂಟ್ ಮಂಜು ಹೇಳಿಕೆ. ಮತ್ತು ಹೆಲ್ಮೆಟ್ ಧರಿಸಿ ಜೀವ ಉಳಿಸಿ ಘೋಷವಾಕ್ಯದೊಂದಿಗೆ ಸ್ಮಾರ್ಟ್ ವ್ಯಾಲ್ಯೂ ಸಂಸ್ಥೆಯಿಂದ ರಸ್ತೆ ಸುರಕ್ಷತಾ ಜಾಗೃತಿ ಜಾಥಾ. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.